ಯಾತೆ ಅಮ್ಮಯ್ಯ ಸುಶೀಲಮ್ಮ, ಆ ಹುಡುಗ ಯಾತ ಆಗಿಂದನೋ ಅಯ್ಯೋ ಪಾಪ ಅಂತ ಹೇಳ್ತಾ ಇದ್ದಾನೆ. ಏನೇ ಅಮ್ಮಣ್ಣಿ, ಯಾರಿಗೇನಾಗೈತಿ? ಎಲೆ ಯಾತು ಇಲ್ಲ ಕಣತೆ, ಅದೇ ಪ್ರಮೀಳಮ್ಮ ಐತಲ್ವೇ, ಆ ಪ್ರಮೀಳಮ್ಮ ಏನೋ ಅಳ್ತಿತ್ತಂತೆ. ಈ ಹುಡುಗನ್ನ ಹುಡುಗಲ ಒಂದಿಟ್ಟು ಎಣ್ಣೆ ಇಸ್ಕೊಂಬ, ಒಗ್ಗರಣೆಗೆ ಹಾಕಕ್ಕೆ ಎಣ್ಣೆ ಇಲ್ಲ, ಇವತ್ತು ಪುಟ್ಟ ಮುಗ್ದೋಯ್ತೆ ತಂದ ಕೊಡೋಣ ಅಂತನ ಕಳಿಸಿದೆ ಪ್ರಮೀಳಮ್ಮರ್ ಮಂತಾಗಿ. ಈ ಹುಡುಗ ಹೋಗಿದ್ನಲ್ಲ ಅವಾಗ ಏನ್ ಗೊಳೋ ಅಂತ ಅಳ್ತಿತ್ತಂತೆ ಪ್ರಮೀಳಮ್ಮ. ಹ್ಞೂ, ಅವ್ರ ಸಣ್ಣ ಮೈ ಬೈತಲ್ಲ ಬೆಂಗಳೂರಿಂದನ, ಅಲ್ಲಿ ನಿಂತ್ಕೊಂಡು ಗೊಳೋ ಅಂತ ಅಳ್ತಿತ್ತಂತೆ. ಅದಕ್ಕೆ ಬಂದು ಇವ್ ನಂಗೆ ಅಂತಿದ್ದ, ಯಮ ಯಮ ಪ್ರಮೀಳ ಅಂತ ಹೇಳ್ತಾ ಐತೆ ಅಂತಾನೆ. ಅದಕ್ಕೆ ನಾನು ಮಾತಾಡಿಸ್ಕೊಂಡು ನಿಂತಿದ್ದೆ. ಥ, ಆ ಯಮ್ಮಣ್ಣಿದು ಒಂದ್ರ ಒಟ್ಟು ಕರ್ಮನೆ ಕಣಿ. ಹಾಂ, ನಾನು ಇಲ್ಲಿವರೆಗೂ ಆಯೈತಿ. ಅವ್ರ ಸಣ್ಣಮ್ಮಯ್ಯನ ಬಿಟ್ಟು, ಅದೇ ಬೆಂಗಳೂರಿಂದ ಬರ್ತಾಳಲ್ಲ ಸಿಗಮ್ಮ, ಆ ಯಮ್ಮನ ಬಿಟ್ಟು ಅವ್ರ ಎತ್ತ ಅಪ್ಪ ಅಮ್ಮಯ್ಯನೇ ಆಗಲಿ ಕಟ್ಕೊಂಡು ಗಣ್ಣೆ ಆಗಲಿ ಯಾರು ಬಂದು ಮಾತಾಡಿಸ್ಕೊಂಡು ಹೋಗಿದ್ದು ನೋಡಲಿಲ್ಲ. ಈ ಅಮ್ಮಣ್ಣಿ ಹೋಗಿ ಬರ್ತೀನಿ ಅಂತ ಹೋಗಿ ಬಂದಿದ್ದು ನಾನು ನೋಡಲಿಲ್ಲ. ಯಾರು ಐದಾರೋ ಇಲ್ವೋ ದೇವ್ರೇ ಭಗವಂತ. ಆ ಏನಾಯ್ತು ಆ ಎಮ್ಮಣ್ಣಿ ನೋಡ್ತಾ ಇದ್ರೆ ಹೊಟ್ಟೆ ಉರಿತೈತಿ. ಏನಂದ್ರೆ ಆ ಎಮ್ಮಣ್ಣಿ ಯಾವ್ದಕ್ಕೂ ಎದ್ರಕಂದಂಗೆ ತೆಗ್ದಂಗೆ ಬಗ್ದಂಗೆ ಯಾರಿಗೂ ಎದ್ರಕಂದಂಗೆ ಜೀವನ ನಡೆಸ್ಕೊಂಡು ಹೋಗ್ತಾ ಇದ್ದಾಳೆ. ಇವತ್ತು ಯಾಕೆ ಅಳ್ತಾ ಕುತ್ಕೊಂಡಿದ್ಲೋ ಏನೋ, ಜೋರಾಗ್ ಅಳ್ತಿದ್ಲಂತೇನೆ ಅಮ್ಮಣ್ಣಿ. ಪಾಪ ಮಂಜ ಎಲ್ಲೆಲ್ಲ ಎಣ್ಣೆ ಕೊಡ್ಲಿಲ್ವೇ ಪ್ರಮೀಳಮ್ಮ? ಆ, ನೀನ್ನ ಬರೇ ಕೈಯಾಗ ಬಂದವನು ಇಸ್ಕೊಂಬರೋದ್ ಬಿಟ್ಟು. ಯಮ್ಮ, ನಾನು ಪ್ರಮೀಳತ್ತೆ ಎಣ್ಣೆ ಕೊಡು ಅಂತ ಕೇಳಿದ್ರೆ, ಇಲ್ಲ ನಾನೇ ಬತ್ತೀನಿ ನೋಡಿ ನಿಮ್ಮ ಅಂತಕ್ಕೆ, ನಾನೇ ತಕೊಂಬತ್ತೀನಿ ಅಂತ ಅಂತು. ಅದಕ್ಕೆ ನಾನು ಅದೇ ಬಂದೆ. ಹ್ಞೂ, ಪ್ರಮೀಳತ್ತನೇ ಬತ್ತೈತಂತ ಇಲ್ಲಿಗೆ, ಆ, ಎಣ್ಣೆ ತಾಂಬತ್ತೈತಂತ ಹೇಳು. ಹಂಗಾರೆ ಹಂಗೇನು? ಆ, ಸರಿ ಬಿಡ, ಆತು, ಆ ಎಮ್ಮೆ ತತ್ತೈತಿ. ಅಗಳೇ ಸುಶೀಲಮ್ಮ, ಓಲ್ ಬತ್ತಿರೋಳು ಪ್ರಮೀಳಮ್ಮನೇ ಅಲ್ವೇ? ಓ, ಅವಳೇ ಬತ್ತದಾಳ ತಡಿ. ಅಗಳೇ ಪ್ರಮೀಳಮ್ಮ ಬಂದ್ಲು. ಅಮ್ಮಣ್ಣಿ ಪ್ರಮೀಳಮ್ಮ ಬಾ. ತಾಳ್ ಪುಟ್ರಂಗಜ್ಜಿ ಎಣ್ಣೆನ. ಸುಶೀಲಮ್ಮ ಆಗಲೇ ಮಂಜುಡುಗನ್ ಕಳಿಸಿತ್ತು, ನಾನೇ ಬತ್ತೀನಿ ನಡಿಯಪ್ಪ ಅಂತನ ಬಂದೆ. ಲೋಟ್ ಇರ್ಲಿಲ್ಲ ಮನೆಗೆ, ಅದಕ್ಕೆ ಹುಡುಗನ ಕೈಲಿ ಬಟ್ಲಾಗ ಬಿಟ್ಟು ಕಳಿಸಿರೆ ಎಲ್ಲಿ ಸೆಲ್ಕೊಂಡು ಹೋಗ್ಕನೋ ಅಂದು ನಾನೇ ತಕೊಂಬಂದೆ. ತಾಳ್ ಪುಟ್ರಂಗಜ್ಜಿ. ಅಮ್ಮಣ್ಣಿ ಪ್ರಮೀಳಮ್ಮ, ಯಾಕಮ್ಮ ಹುಷಾರಿಲ್ವೇನಮ್ಮ? ಯಾಕ ಕಣ್ಣೊಟ್ಟೆಲ್ಲ ದದರ್ಸ್ಕೊಂಡವಲ್ಲ? ಹಾ, ಯಾಕಮ್ಮಣಿ ಮಕೆಲ್ಲ ಬಾಡ್ಕಣೈತೆ, ಯಾಕೆ ಚಂದಕ್ಕಿಲ್ವೇನಮ್ಮ? ಅಯ್ಯೋ ಚಂದಕ್ಕೇನೋ ಇದ್ದೀನಿ ಕಣಜ್ಜಿ, ನನಗೇನಾಯ್ತಳು, ಒಳ್ಳೆ ಗುಂಟ್ ಕಲ್ಲಿದ್ದಂಗೆ ಇದ್ದೀನಿ. ಹ್ಞೂ, ಅಡುಗೆ ಮಾಡ್ಕೊಂತೀನಿ, ಉಮ್ತೀನಿ, ಸಾಕಾಗ ಒಟ್ಟು ಬದುಕು ಮಾಡ್ತೀನಿ, ಈ ಎಲ್ಲನೂ ಚೆನ್ನಾಗೈತಿ, ಚೆನ್ನಾಗೇ ಇದ್ದೀನಿ, ನನಗೇನಾಗೈತಿ, ದೊಡ್ಡ ರೋಗೇನು ಬಂದಿಲ್ಲ ಹೇಳಜ್ಜಿ. ಪ್ರಮೀಳಕ್ಕಯ್ಯ, ಯಾಕೆ ಹಿಂಗೆ ಮಾತಾಡ್ತೀಯ? ಏ ಬಿಡ್ತು ಅನ್ನು, ಹಿಂಗೆಲ್ಲ ಮಾತಾಡಬೇಡ. ಏನಾಯ್ತು ನಿನಗೆ? ಇವ್ಸ್ ದಿನ ಹೆಂಗ್ ಲವ್ ಲವ್ಕ್ಯಾಗ ಮಾತಾಡ್ಕೊಂಡು ನಗ್ ನಗ್ತಾ ಇದ್ದೆ, ಇವಾಗ ಏನಾಯ್ತು ನಿನಗೆ? ಹಿಂಗೆಲ್ಲ ಮಾತಾಡ್ಬೇಡ, ಸುಮ್ಕಿರು. ನೀನ್ ಹಿಂಗೆ ಮಾತಾಡ್ರೆ ನಮಗೂ ಬೇಜಾರಾಕೈತಿ. ಸುಮ್ಕಿರ್ ಪ್ರಮೀಳಕ್ಕಯ್ಯ, ಒಳಬೇಡ. ತಗೊಳ್ ಸುಶೀಲಮ್ಮ, ತಗ ಎಣ್ಣೆನ ಒಳಕಿಕ್ ಹೋಗಿ ತಗ.
ಯಾಕೆ ಪ್ರಮೀಳಮ್ಮ ಅಮ್ಮಣಿ ಏನಾತಮ್ಮ ನಿನಗೆ? ಆ ಮಂಜುಡ್ಗ ಎಣ್ಣೆ ಇಸ್ಕೊಂಬರಕ್ ಬಂದಾಗ ಅಳ್ತಿದ್ದಂತ ಜೋರಾಗಿ ಬಂದ ಹುಡ್ಗಂಗಂದ, ಯಮ್ಮ ಹಿಂಗಾದ್ರೆ ಹಿಂಗೆ ಪ್ರಮೀಳತ್ತೆ ಯಾಕನೋ ಗೋಳು ಅಂತ ಅಳ್ತಿತ್ತು, ದುಃಖ ದುಃಖಿಸ್ಕೊಂಡು ಅಳ್ತಿತ್ತು ಅಂತ ಹಂಗೆ ಗಮ್ತಿದ್ದ. ನಾನು ಸುಶೀಲಮ್ಮ ಅಂತ ಕೇಳಿದೆ, ಯಾಕೆ ಅತ್ತ ಅಂತಾನ. ಎಲ್ಲಿ ಕಣತ್ತೆ ದೇವ್ರಾಣೆಗೂ ನನಗೂ ಗೊತ್ತಿಲ್ಲ ಅಂತ ಅಂತು. ಯಾಕಮ್ಮ ಏನಾಯ್ತು ಹೇಳು, ಯಾಕೆ ನಮ್ಮ ತಗೇನು ಹೇಳ್ಕೋಬೇಡ್ದು ಏನೋ ನಾನು? ಹಾ ಬಾ ಕುಕ ಬಾ, ಯಾಕೆ ಏನಾಯೈತಿ ಹೇಳಮ್ಮ. ಅಮ್ಮಣಿ ಪ್ರಮೀಳಮ್ಮ ಯಾಕಮ್ಮ ಅಳಬಿಟ್ಯಾ? ಅಳಬೇಡ ಬಾ. ಏ ಮನ್ಸುಗ್ ಬರ್ದ ಕಷ್ಟಗಳು ಮರಕ್ ಬರ್ತವೆ, ಬಾ ಅಳಬೇಡ, ಬಾರಮ್ಮ ಅಳಬೇಡ, ಬಾ ಕುಕ ಬಾ ಇಲ್ಲಿ. ಏನು ಅಂತ ಹೇಳನ್ ಬಿಡಜ್ಜಿ ಅತ್ತ, ಏನಂತ ಹೇಳನ್ ಬಿಡು, ನಾನೊಂಥರ ನಾ ಪಾಪ ಮುಂಡೆ. ಹ್ಞೂ ಭೂಮಿಗೆ ಭಾರವಾಗಿ ಹುಟ್ಟುಬಿಟ್ಟಿದ್ದೀನಿ ನಾನು. ಹಿಂದಿಲ್ಲ ಮುಂದಿಲ್ಲ ದಿಕ್ಕಿಲ್ಲ ದೆಸಿಲ್ಲ, ನನ್ ಒಂಥರ ಹೆಂಗಾಗ್ಬಿಟ್ಟೈತೆ ಅಂದ್ರೆ ತುಂಬಾ ಚಂದ ಮಳೆ ಬರುವ ಚೆನ್ನಾಗಿಲ್ಲ. ಯಾಕೆ ಹೀಗಿದ್ದೀವಿ? ಆ ಜೀವ ಕಳ್ಕೊಂಡು ಹೋಗ್ಬಿಡೋಣ ಅನ್ನಿಸ್ಬಿಡ್ತೈತೆ ನನಗಂತೂ. ಯಾಕೆ ಬದುಕ್ಬೇಕು ಹೇಳಜ್ಜಿ ನಮ್ಮಂತ ಪಾಪ ಮುಂಡೆರು? ಯಾಕೆ ಬದುಕಿ ಯಾಕೆ ಬದುಕ್ಬೇಕು ಹೇಳಿ ಪ್ರಪಂಚದ ಮೇಲೆ? ಹ್ಞೂ ಭೂಮಿಗೆ ಭಾರವಾಗಿ ನಮ್ಮಂತ ಇರಬಾರ್ದು ಕಣಜ್ಜಿ. ಯಾಕಮ್ಮ ಅಮ್ಮಣ್ಣಿ ಪ್ರಮೀಳಮ್ಮ ಏನಾತಮ್ಮ? ಹಾ ಅಳ್ಬೇಡ ಸುಮ್ಕಿರು, ಅಳ್ಬೇಡ, ಜೀವ ಕಳ್ಕಮ್ಮ ಮಾತಾಡ್ಬಾರ್ದು ಕಣಮ್ಮ. ಭಗವಂತ ಈ ಪ್ರಪಂಚಕ್ಕೆ ಎಲ್ಲರನ್ನು ಕಳಿಸಲ್ವಂತ ಮನ್ಸರನ್ ರೂಪದಲ್ಲಿ. ಹ್ಞೂ ಒಳ್ಳೆ ಕೆಲಸ ಮಾಡಿದ್ರೆ ನನ್ನಿಂದ ಒಳ್ಳೆ ಕೆಲಸ ಮಾಡಿದ್ರೆ ಹಿಂದಿನ ಜನ್ಮದಾಗೆ ಈ ಜನ್ಮದಾಗೆ ಮನ್ಸರಾಗಿ ಹುಟ್ಟುತ್ತಾರಂತೆ. ಹ್ಞೂ ಭಗವಂತ ಜೀವ ಕ ತಕಮವರೆಗೂ ನಾವಾಗಿ ನಾವು ಜೀವ ಕಳ್ಕಬಾರ್ದು ಕಣಮ್ಮ ಅಂತ ಮಾತಾಡಬೇಡ ಸುಮ್ಕಿರು. ಅಮ್ಮಣಿ ಪ್ರಮೀಳಮ್ಮ ನಿನ್ನ ನಾನು ಕೇಳಬೇಕೋ ಕೇಳಬಾರ್ದೋ ಗೊತ್ತಿಲ್ಲ, ಯಾಕಮ್ಮ ಅಳ್ತಿರೋದು, ಏನಾತು ಹೇಳು. ಹಾಂ ನಾನು ನಿಮ್ಮಲ್ಲಿ ಒಬ್ಳು ಅಂತ ನಾನು ಕೇಳ್ತಾ ಇದ್ದೀನಿ, ನೀನು ನಮ್ಮನೆ ಹೆಣ್ಮಗಳು ಅಂತ ನಾನು ಕೇಳ್ತಾ ಇದ್ದೀನಿ. ಹೇಳಮ್ಮ ಏನಾತು ಹೇಳು. ಇನ್ನುಡಿಲಿ ನಂತ ಹೇಳ್ಕೊಂಬ್ಲೇಬ್ಯಾಡ್ದು ಅಂತ ನಿನ್ನ ಮನ್ಸ್ನಾಗಿದ್ರೆ ಹೇಳ್ಕೊಂಬಕ್ ಹೋಗ್ಬೇಡ ಕಣಮ್ಮ, ಹೇಳ್ಬೇಡ. ನಂತ ಹೇಳ್ಕೊಂಡ್ರೆ ನಿನ್ನ ಮನ್ಸಿಗೆ ನೋವಾಕೈತಿ ಅಮ್ಮಂಗಿದ್ರೆ ನಿನ್ ಕೈ ಮುಗಿತೀನಿ, ಹೇಳ್ಬೇಡ. ಸಮಾಧಾನದಾಗಿದ್ದು ಹೇಳಂಗಿದ್ರೆ ಹೇಳಮ್ಮ. ಯಾಕಮ್ಮ ಯಾರಮ್ಮ ನೀನು? ಹಾ ಪುಟ್ರಂಗಜ್ಜಿ ಪುಟ್ರಂಗಜ್ಜಿ ನಿಮ್ಮನ್ ಬಿಟ್ರೆ ನನಗೆ ಯಾರು ಇದ್ದಾರೆ ಬ್ಯಾರ್ಯಾರು? ಹಾ ನಾನು ಈ ಊರಕ್ಕೆ ಬಂದು ಸೇರ್ಕೊಂಡಾಗಿಂದನು ನೀನೇ ಅಮ್ಮಯ್ಯಾಗಿ ನನಗೆ, ನೀನೇ ತಂದೆ ತಾಯಿ ಆಗಿದ್ಯಾ. ಹ್ಞೂ ನಿಮ್ಮ ಮನೆಯವ್ರು ಬಿಟ್ರೆ ನನಗೆ ಯಾರು ದಿಕ್ಕಿಲ್ಲ ಅಧ್ಯಾಸಿಲ್ಕಂಡು ಪುಟ್ರಂಗಜ್ಜಿ. ನಮ್ಮರು ಅಂತ ಇರೋದು ನಮ್ಮ ಸಣಮಯ್ಯ, ನಮ್ಮ ಸಣಪಯ್ಯ ಬಿಟ್ರೆ ಇನ್ಯಾರು ಇಲ್ಲ. ಹ್ಞೂ ಹೇಳ್ತೀನಿ ಕಣ್ ಪುಟ್ರಂಗಜ್ಜಿ, ಹೇಳ್ತೀನಿ. ನಾನು ನಣೆ ಬರ್ದಾಗ ನನ್ನ ಜೀವನದಾಗ ಏನೆಲ್ಲ ಆತು ಅಂತಾನ ಇವತ್ತು ಬಾಯಿ ಬಿಟ್ಬಿಡ್ತೀನಿ ಪುಟ್ರಂಗಜ್ಜಿ. ನಾನು ಹೇಳ್ಕೋಬ್ಯಾಡ್ದು ಯಾರಿಗೂ, ಥೋ ನನ್ನ ಆಡ್ಕೊಂಡು ನಗ್ತಾರೆ ಊರಾಗ ಜನ ಅಂತಾನ ಇಲ್ಲಿವರೆಗೂ ತುಟುಕ್ ಪಿಟುಕ್ ಅಂದಿರ್ಲಿಲ್ಲ. ಹೇಳ್ಕೊಂತೀನಿ ಈಗ, ಎಲ್ಲ ಹೇಳ್ಕೊಂತೀನಿ. ನನ್ನ ಮನ್ಸ್ನಾಗ ನೋವೆಡ್ತೀನಿ ಅಂತ ಈಕೆ ಮನ್ಪುಟ್ರಂಗಜ್ಜಿ ಹೇಳ್ಕೊಂತೀನಿ. ನಮ್ಮದು ಸಿರಾ ಸಂತೆಪೇಟೆ ಕಣ್ಪುಟ್ರಂಗಜ್ಜಿ. ಸಿರಾ ಸಂತೆಪೇಟೆಗೆ ನಮ್ಮ ಅಪ್ಪಯ್ಯ ತೆಳ್ಳಗಾಡೆಗೆ ತರಕಾರಿ ಮಾರ್ಕೊಂಡು ಜೀವನ ಮಾಡ್ಕೊಂಡಿತ್ತು. ನಾನು ಹಿಂಗೆ ಹುಟ್ಟಿ ಬೆಳೆದು ಎಲ್ಲ ಸ್ಕೂಲು ಪಾಲೆಲ್ಲ ಓದಿದ್ದಲ್ಲೇ ಕಣ್ಪುಟ್ರಂಗಜ್ಜಿ. ನಾನು ಮದುವೆ ವಯಸ್ಸಿಗೆ ಬಂದಾಗ ಅಲ್ಲಿಂದ ಶುರುವಾದ್ ನೋಡ್ರಿ ನನ್ನ ಹಣೆ ಬರ. ಹ್ಞೂ, ತುಮಕೂರು ಹೆಗ್ಗೆರೆ ಐತಲ್ಲ, ಹೆಗ್ಗೆರೆಗೆ ಒಂದು ಗಂಡು ನೋಡಿರು ನನಗೆ. ಗಂಡು ನೋಡಿ ತಂದು ಮದುವೆ ಮಾಡಿರು. ಮದುವೆ ಆದಾಗ ಒಳ್ಳೆಯಪ್ಪ ಒಳ್ಳೆಯಪ್ಪ ಅಂತಾನ ನಾನು ತಿಳ್ಕೊಂಡಿದ್ದೆ, ನಮ್ಮ ಮನೆಯವರು ತಿಳ್ಕೊಂಡಿದ್ರು, ನಮ್ಮ ಅಪ್ಪ ಅಮ್ಮಯ್ಯ ಎಲ್ಲರೂ ಹಂಗೆ ತಿಳ್ಕೊಂಡಿದ್ರು. ಪಾಪ ಒಳ್ಳೆ ಮನ್ಸನ ಅಪ್ಪ. ಏನ್ ಮಾಡ್ತೀನ ಮನೆ ಬರ ಮನೆ ಬರ ಚೆನ್ನಾಗಿ ಕಿಲ್ಕಟ್ಬಿಟ್ರೆ ಗಜ್ಜಿ. ಹ್ಞೂ, ಮದುವೆ ಮಾಡ್ಕೊಟ್ಟು ಎರಡು ವರ್ಷ ತಕ ಚಂದ ಹಾಕಿದ್ವಿ. ನಗ್ ನಗ್ತಾ ನಲ್ಲಲಿತ ಎಲ್ಲ ಕಡೆ ಓಡಾಡ್ಕೊಂಡು ಆನಂದವಾಗಿತ್ತು ನಮ್ದು ಜೀವನ. ಆಮೇಲೆ ಅದು ಯಾರ ಕಣ್ಣು ಬಿತ್ತೋ ಏನೋ ಗೊತ್ತಿಲ್ಲ, ನಮ್ಮ ಯಪ್ಪ ನನ್ನ ಮನೆಯಿಂದ ಹೊರಗೆ ಹಾಕ್ಬಿಟ್ಟು. ಮನೆಯಿಂದ ಅಂದರೆ ನನ್ನ ಜೀವನಕ್ಕೆ ಬರಬೇಡ ನೀನು ಹೋಗು ಅಂತಂದ. ಅವ್ರ ಅಮ್ಮಯ್ಯನ ಮಾತೇ ಕೇಳಿನೋ ಇಲ್ಲ ಯಾರ ಮಾತು ಕೇಳಿನೋ ಏನು ಕತೆಯೋ ಗೊತ್ತಿಲ್ಲ. ನೀನಂದ್ರೆ ನನಗೆ ಇಷ್ಟವಿಲ್ಲ ಅಂತ ಹೇಳ್ಬಿಟ್ಟು ದಿನಾ ಕುಡ್ಕೊಂಬಂದು ನಮ್ಮ ಮದುವೆ ಆದಾಗ ಕುಡಿತಿರ್ಲಿಲ್ಲ ಕಣ್ಪುಟ್ರಂಗಜ್ಜಿ. ಅಯ್ಯಪ್ಪ ನನ್ನ ಮದುವೆ ಆದಾಗ ಕುಡಿತಿರ್ಲಿಲ್ಲ. ಆಮೇಲೆ ಒಂದು ಎರಡು ವರ್ಷ ಆದ್ಮೇಲೆ ಕುಡ್ತಾ ಕಲ್ತ್ಕೊಂಬಿಟ್ಟು ಬಾಯಿಗೆ ಬಂದಂಗೆ ಬೈದ್ ಬಿಡೋನು. ಇಲ್ಲ ನಾನು ಬಿಟ್ಟೋಗಲ್ಲ ನಿನ್ನ, ನಿಮ್ಮ ಮನೆಗೆ ಇರ್ತೀನಿ ಇರ್ತೀನಿ ಅಂತಂದ್ರು ಹಿಂಸೆ ಕೊಡನ್ ಕಣ್ಬಿಟ್ರಂಗಜ್ಜಿ. ಹ್ಞೂ, ಎಂತ ಚೆನ್ನಾಗಿ ನೋಡ್ಕೊಂತಿದ್ ಮನ್ಸು ಹಿಂಗೆ ಆಗ್ಬಿಟ್ನಲ್ಲ ನನ್ಗೆ, ಯಾಕೆ ಎತ್ತ ಅಂತ ನನಗೆ ಇಲ್ಲಿವರೆಗೂ ತಲೆ ಕೊರಿತೈತಿ. ಹ್ಞೂ, ಯಾರ ತಗ ಹೇಳ್ಕೊಂಬನ ಯಾರ ತಗ ಬಿಡಣ ಏ ಒಂದು ಗೊತ್ತಿಲ್ಲ. ಹ್ಞೂ, ಏನ್ ಮಾಡೋಣ ಕಣ್ಬಿಟ್ರಂಗಜ್ಜಿ ಇವಾಗ. ಅವ್ರ ಅಮ್ಮಯ್ಯ ಇಲ್ಲೂ ತೊಲುದೆಲ್ಲ ಹೇಳ್ಕೊಳ್ಳೋಣ ನನ್ನ ಬಗ್ಗೆನ. ಹ್ಞೂ, ಪಾಪ ನಮ್ಮ ಅಪ್ಪ ಅಂತಾನಲ್ಲ, ಆದ್ರೆ ಅವ್ರ ಅಮ್ಮಯ್ಯ ಎಲ್ಲ ಅದು ಇದು ಹೇಳ್ಕೊಟ್ಟು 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 ಎಲ್ಲ ತಲೆಗೆ ತುಂಬಿ ನನ್ನ ದೂರ ಮಾಡ್ಬಿಟ್ರು ಕಣ್ಬಿಟ್ರಂಗಜ್ಜಿ, ನನ್ನ ದೂರ ಮಾಡ್ಬಿಟ್ರು. ಅಮ್ಮಣ್ಣಿ ಪ್ರಮೀಳಮ್ಮ, ಅವಳು ಬೇಡ ಸುಮ್ಕಿರಮ್ಮ, ಅವಳು ಬೇಡ ಸುಮ್ಕಿರು. ಜೀವನದಾಗೆ ಇಂಥ ಅವಮಾನಗಳು, ಅಪವಾದಗಳು, ಅನುಮಾನಗಳು ಬರ್ತವೆ. ಬಂದಾಗ ನಾವು ಧೈರ್ಯ ಕೆಡಬಾರ್ದು ಕಣಮ್ಮ, ಧೈರ್ಯ ಕೆಡಬಾರ್ದು. ಹ್ಞೂ ಅಲ್ಲಮ್ಮ, ಹಿಂಗೆಲ್ಲ ಆತಲ್ಲ, ತಿರ್ಗಿ ನೀನು ಅಯ್ಯಪ್ಪರ ಮಂತಕ್ಕೆ ಹೋಗ್ಲಿಲ್ವೇ? ಅಯ್ಯಪ್ಪ ನಿನ್ನ ಮಾತಾಡ್ಸಕ್ ಬರ್ಲಿಲ್ವೇ? ಹಾ, ಯಾಕಮ್ಮ ಹೋಗ್ಲಿಲ್ವೇನಮ್ಮ ನೀನು?
ಯಾವ ಮಕ ಇಕ್ಕೊಂಡು ಹೋಗನಜ್ಜಿ, ನೀನ್ ಬೇಡವೇ ಬೇಡ ನಡಿ ಅನಿಷ್ಟ ಮುಂಡೆ. ನೀನಿದ್ರೆ ನನಗೆ ನನ್ನ ಜೀವನದಾಗ ನೆಮ್ಮದಿ ಇರಲ್ಲ, ನಿನ್ನ ಮನೆ ಬಿಟ್ಟು ತೊಲಗು ಅಂದನ. ತಾಯಿ ತಂದೆ ಆ ಮಗ ಎಲ್ಲರೂ ಸೇರ್ಕೊಂಡು ನನ್ನ ಮನೆಯಿಂದ ಹೊರಗೆ ಹಾಕಿರು. ನಾನು ನಮ್ಮ ಅಪ್ಪಯ್ಯರ ಮಂತಕ್ಕೆ ಹೋಗೋಣ ಅಂದ್ರೆ ಮದುವೆ ಆಗಿ ಎರಡು ವರ್ಷಕ್ಕೆ ನಮ್ಮ ಅಪ್ಪಯ್ಯರ ನಮ್ಮಮ್ಮ ಇಬ್ರು ಸತ್ತೋಗ್ಬಿಟ್ರು. ಹ್ಞೂ ಇನ್ನು ನಮ್ಮ ಅಣ್ಣಯ್ಯನು, ಅಯ್ಯೋ ನಮ್ಮ ಅಣ್ಣಯ್ಯ ನನ್ನ ಮೇಲೆ ಆಸೆ, ಆದ್ರೆ ನಮ್ಮ ಅತ್ತಿಗೆ ಓಹೋ ಅವಳು ನನ್ನ ಕ ಕಡಗಣ್ಣಗೂ ನೋಡ್ತಿರ್ಲಿಲ್ಲ. ಅದಕ್ಕೆ ಯಾರ ಸವಾಸನೂ ಬೇಡ, ನನ್ನ ಹಣೆ ಬರ್ದಾಗ ಏನು ಬರ್ದಿಲ್ಲ ಅಂತ ಹೇಳ್ಬಿಟ್ಟು ಥೂ ಸಾಯನ ಅಂತ ಹೋದೆ. ಸಾಯಕ್ ಹೋದ್ರೆ ಮನ್ಸಾಗ್ಲಿಲ್ಲ. ಭಗವಂತ ಹುಟ್ಸಿರೋ ಜೀವ ಆಯಪ್ಪನೆ ಕಳ್ಕಮ್ಮವರ್ಗು ಕರಿಯವರ್ಗು ನಾನು ಹೋಗೋದ್ ಬೇಡ ಅಂತ ಹೇಳ್ಬಿಟ್ಟು, ಯಾವ ಸಿಟಿನೂ ಬೇಡ ಯಾವ ತುಮಕೂರು ಬೇಡ ಅಂತ ಹೇಳ್ಬಿಟ್ಟು ಸೀದಾ ಇಲ್ಲಿಗೆ ಬಂದೆ ಕಂಡ್ಬಿಟ್ರಂಗಜ್ಜಿ ನಿಮ್ಮೂರಿಗೆ. ನಿಮ್ಮೂರಿಗೆ ಬಂದಾಗ ಮಾತಾಡ್ಕೊಂಡ್ರು ಜನ, ಎಮ್ಮ್ಯಾರು ಎತ್ತ ಅಂತಾನ. ಆದ್ರೆ ದೇವ್ರಾಣೆಗೂ ಹೇಳ್ತೀನಿ ನಮ್ಮ ತಾಯಣ, ಇಲ್ಲಿವರೆಗೂ ಯಾರು ಬಂದ್ ನನ್ನ ನೀನ್ ಯಾರಮ್ಮ, ನೀನ್ ಯಾಕೆ ಇಲ್ಲಿಗೆ ಬೈಜಮ್ಮ, ನಿನ್ನ ಇತಿಹಾಸ ಏನಮ್ಮ, ನೀನ್ ಹಿಂದ್ಲು ಕತೆ ಏನಮ್ಮ, ನೀನ್ ಯಾರಮ್ಮ ಅಂತ ಇಲ್ಲಿವರೆಗೂ ಯಾರು ಕೇಳಲಿಲ್ಲ ಊರಾಗಿ. ಪುನಃ ತುಂಬ್ರು ನನಗೆ ಆಶ್ರಯ ಕೊಟ್ರು ಕಣಜ್ಜಿ, ಆಶ್ರಯ ಕೊಟ್ರು. ಹ್ಞೂ ಬತ್ತೈತ್ ಕಣೆ ಅಮ್ಮಣ್ಣಿ, ಬತ್ತೈತಿ, ನಿನಗೂ ಕಾಲ ಒಳ್ಳೇದ್ ಬತ್ತೈತಿ. ಅಲ್ಲಿವರೆಗೂ ತಾಳ್ಮೆಯಿಂದ ಕಾಯ್ಬೇಕು. ಹಾ, ದೇವ್ರು ಒಳ್ಳೇದು ಮಾಡ್ತಾನೆ ಸುಮ್ಕಿರು. ಏನ್ ಬತ್ತೈತೋ ಬಿಡಜ್ಜಿ ಅತ್ತ, ಏನ್ ಬತ್ತೈತೋ ಹೋಲಿ ಬಿಡು. ನಾನು ಮದ್ವೆ ಆಗ ಒಂದು ವರ್ಷಕ್ಕೆ ಗರ್ಭಿಣಿ ಆಗಿದ್ದೆ. ಆದ್ರೆ ಯಾಕ ಮಗ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ತಗ್ಸಾಕಿವಿ. ಹ್ಞೂ ಡಾಕ್ಟ್ರು ಈ ಮಗ ಏನ್ ಚೆನ್ನಾಗಿಲ್ಲ ಕಣಮ್ಮ, ಉಳಿಯಲ್ಲ ಅಂತ ಹೇಳಿರು, ತಗ್ಸಾಕಿವಿ. ಹೆಂಗೋ ದೇವ್ರು ಅದನ್ನ ನನ್ನ ನೇರಪ್ಪ ಕೊಟ್ಟಿದ್ರೆ ಆದ್ರೂ ಮರಿಯಲ್ಲ ನಾ ಕತೆ ಆಗ್ತಿದ್ದೆ. ನನ್ನಣೆ ಬರ್ಕ ಅದನ್ನು ಕೊಡ್ಲಿಲ್ಲ, ಮಗನೂ ಕೊಡ್ಲಿಲ್ಲ, ಏನು ಇಲ್ಲ ಕಂಡ್ಬಿಟ್ರೆ ಗಜ್ಜಿ. ದಿಕ್ಕಿಲ್ಲ ದಸಿಲ್ಲ ಬತ್ತರನ ಯಾತ್ತೋ ಕೈತೋ ಜೀವನ ತೋಕ ಇದ್ದಿದ್ ಸುಮ್ನ. ಯಾರೇನ ಮಾತಾಡ್ಕಬ್ಲಿ ಅದು ಕಿವಿ ಕುಡ್ದಂಗೆ ಒಂಥರ ಬಂಡೆ ಬಂಡೆ ಕಲ್ಲಾಗಿಬಿಟ್ಟಿದೀನಿ ಕಣ್ಪುಟ್ರಂಗಜ್ಜಿ. ನನ್ನಡೆ ಬರಕ್ ಬೆಂಕಿ ಹಾಕ. ಈಗಳೇ ಪ್ರಮೀಳಮ್ಮ ನೋಡಿ ಹೇಳ್ತೀನಿ, ನೀನು ಕಷ್ಟ ನಿಷ್ಠೂರ್ಗಳು ಇವತ್ತು ನಂತ ಹೇಳ್ಕೊಂಡಿದ್ದೆ ತಾನೆ. ಈಗಳಮ್ಮಣಿ ಹೇಳ್ತೀನಿ ಕೇಳು, ಯಾರ ಕೈ ಕಾಲನ ಹಿಡಿದು ಯಾರ ಏನನ ಮಾಡಿ ಕೊನೆಗೆ ನನ್ನ ಪ್ರಾಣ ಒತ್ತೆ ಇಟ್ಟಾದ್ರೂ ಹಾ ನಿನ್ನು ನಿನ್ ಗಂಡನು ಒಂದ್ ಮಾಡಿ ನಿನ್ ಜೀವನ ನಾನು ಸರಿ ಮಾಡ್ಲಿಲ್ಲ ಅಂತಂದ್ರೆ ನಾನು ಈ ಪ್ರಪಂಚದ ಮೇಲೆ ಇರೋದೇ ಇಲ್ಲ ಕಣ್ ಪ್ರಮೀಳಮ್ಮ. ಹಾ, ನನ್ನ ಹೆಸರು ಪುಟ್ರಂಗಮ್ಮಲ್ಲ. ಹಾ, ಏನಾನ ಮಾಡಿ ನಿಮ್ಮಿಬ್ಬರನ್ನು ಒಂದು ಮಾಡೇ ಮಾಡ್ತೀನಿ, ಬರ್ದಿಕೆಂಬುಡಿ ಇವತ್ಲೇನು. ಹಾ, ಬ ಒಂದ್ ಮಾಡ್ತೀನಿ ಕಣೆ ಅಮ್ಮಣಿ, ನಾನ್ ನಂಬಿರೋ ದೇವ್ರಾಣೆಗೂ ಹೇಳ್ತೀನಿ, ನಿಮ್ಮಿಬ್ಬರನ್ನು ಒಂದ್ ಮಾಡ್ತೀನಿ, ನಿನ್ನ ಜೀವನ ಸರಿಯಾದೇ ಆಕೈತಿ. ಹಾ, ಉಕಂಡ್ ಪ್ರಮೀಳಕ್ಕಯ್ಯ, ಅಳ್ಬೇಡ, ಸುಮ್ಕಿರು. ನಾವೆಲ್ಲ ಇದ್ದಂಗೆನ ನಿನ್ಗೆ ಯಾಕೆ ಚಿಂತೆ? ಆ ನಾವೇನ ಮಾಡಿ ನಿನ್ಗೊಂದ್ ದಾರಿ ಕೊ- ದಾರಿ ಮಾರ್ಗ ತೋರಿಸ್ತೀವಿ, ಸುಮ್ಕಿರು. ನಿಮ್ಮ ಯಜಮಾನನು ನಿನ್ನ ಒಂದ್ ಮಾಡೇ ಮಾಡ್ತೀವಿ, ನಿಮ್ಮ ಯಪ್ಪನು ನಿನ್ನ. ಆ ಯಪ್ಪೆಲ್ಲ ಐತೆ ಏನೈತೆ ಎಂಬುದೇನ ನೀನೊಂದ್ ಸುಳುವು ಕೊಟ್ರೆ ನಾವೆಲ್ಲ ಸೇರ್ಕೊಂಡು ನಿನ್ನ ಒಂದ್ ಮಾಡೇ ಮಾಡ್ಲಿಲ್ಲ ಅಂದ್ರೆ ಬೇಕಾದ್ರೆ ಆಮೇಲೆ ಮಾತಾಡು. ಹಾ, ಸುಮ್ಕಿರಕ್ಕ, ಅಳು ಬೇಡ ನೀನು. ನಿನ್ನ ಹತ್ರ ನಮ್ಗೆ ಒಳ ಬತ್ತೈತಿ. ಅಯ್ಯೋ, ಬಿಟ್ಬಿಟ್ರೆ ಹಂಗಜ್ಜಿ ಆತೋ ಬಿಡು. ನನ್ನಿಂದ ನಿಮ್ಗೆಲ್ಲ ಯಾಕೆ ತೊಂದ್ರೆ? ಹಾ, ಸುಮ್ಕಿರು, ಬೇಡ, ಅದಾಗೋದ್ ಮಾತು, ಸುಮ್ಕಿರು. ಹಾ, ಇದ್ಯಾಕೆ ಪ್ರಮೀಳಮ್ಮ ಹಿಂಗಂತೀಯ? ಹಾ, ಮನ್ಸ ಮನ್ಸ್ ಮಾಡಿರಿ ಏನ್ ಬೇಕಾರ ಮಾಡ್ಬೋದು. ಯಾಕೆ ಅಣ್ಣವ್ರು ಹೇಳಿಲ್ವೇ ಒಂದ್ ಮಾತ, ರಾಜ್ಕುಮಾರ್ ಅಣ್ಣವರು? ಆಗದು ಎಂದು ಕೈಲಾಗದು ಎಂದು ಕೈ ಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ. ಮನಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು, ಕೆಚ್ಚದೆ ಇರಬೇಕೆಂದು. ಆಗದು ಎಂದು ಕೈಲಾಗದು ಎಂದು ಕೈ ಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ. ಕೆತ್ತಲಾಗದು ಕಗ್ಗಲ್ಲೆಂದು ಎದೆಗುಂದಿದ್ದರೆ ಶಿಲ್ಪಿ, ಆಗುತ್ತಿತ್ತೆ ಕಲೆಗಳ ಬೀಡು. ಗೊಮ್ಮಟೇಶನ ನೆಲೆನಾಡು ಬೇಲೂರು ಹಳೆಬೀಡು. ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಸಾಗದು ಕೆಲಸವು ಮುಂದೆ. ಕೇಳಿಸ್ಕೊಂಡೇನೆ ಅಮ್ಮಣ್ಣಿ? ಅಣ್ಣ ಅವರು ಅವಾಗಲೇ ಹೇಳವ್ರೆ, ಹಾ, ಮನ್ಸೊಂದಿರ್ಬೇಕಷ್ಟೇನ, ನಿಮ್ಮಿಬ್ಬರನ್ನು ಒಂದ್ ಮಾಡ್ತೀವಿ, ಮಾಡೇ ಮಾಡ್ತೀವಿ.